ಒಂದು ಕಿಂದ ಕಿರು ಚಿತ್ರಣವನ್ನ ತಮ್ಮ ಮುಂದೆ ಇಡಲು ಇಷ್ಟಪಡುತ್ತೇನೆ. ಈ ಒಂದು ಊರು ನಿಟ್ಟೂರು ಗ್ರಾಮ ಪಂಚಾಯಿತಿಗೆ ಅಡಗಿರತಕ್ಕಂತಹ ಮಲ್ಲೂರು ಗ್ರಾಮ ಹೆಚ್ಚಿನ ಭಾಗ ಬಾಳಲೆಗೆ ಹತ್ರ ಆಗುತ್ತೆ. ಈ ಒಂದು ಅರಣ್ಯದ ಅಂಚಿನಲ್ಲಿ ಇರತಕ್ಕಂತಹ ಈ ಗ್ರಾಮದಲ್ಲಿ ಈ ಹಿಂದೆ ವಾಸಿಸುತ್ತಿದ್ದಂತಹ ನಮ್ಮ ಹಿರೀಕರು ಪಟ್ಟಂತ ಪಾಡು ಅದು ವರ್ಣಿಸಲಿಕ್ಕೆ ಅಸಾಧ್ಯ. ಯಾಕೆಂತ ಹೇಳಿದ್ರೆ ಮಳೆಗಾಲದಲ್ಲಿ ಲಕ್ಷ್ಮಣ ತೀರ್ಥದಲ್ಲಿ ಪ್ರವಾಹ ಬಂದಂತಹ ಸಂದರ್ಭದಲ್ಲಿ ಯಾವುದೇ ಒಂದು ಕಾರ್ಯಕ್ರಮಗಳನ್ನ ನಡೆಸಲಿಕ್ಕೂ, ಒಂದು ಮಕ್ಕಳಿಗೆ ಹುಷಾರಿಲ್ಲದಂತಹ ಸಂದರ್ಭದಲ್ಲಿ, ಮಾನ್ಯ ಹೆಂಗಸರು ಏನಾರು ಡೆಲಿವರಿಗೆ ಹೋಗತಕ್ಕಂತಹ ಸಂದರ್ಭದಲ್ಲಿ, ಶಾಲಾ ಮಕ್ಕಳು ವಿದ್ಯಾಭ್ಯಾಸಕ್ಕೆ ಹೋಗತಕ್ಕಂತಹ ಸಂದರ್ಭದಲ್ಲಿ ಒಂದು ಹದಿನೈದರಿಂದ ಒಂದು ತಿಂಗಳವರೆಗೆ ಈ ಒಂದು ರಸ್ತೆ ಬ್ಲಾಕ್ ಆಗಿ ಬಹಳ ಅನಾನುಕೂಲ ಆಗ್ತಾ ಇತ್ತು. ನಾವು ಹೈಸ್ಕೂಲ್ನಲ್ಲಿ ಇದ್ದಾಗ ಮಳೆ ಹೊಡಿಲಪ್ಪ ಸ್ವಾಮಿ ಅಂತ ಪ್ರಾರ್ಥನೆಯನ್ನ ಮಾಡ್ತಾ ಇದ್ವಿ. ಯಾಕಂತ ಹೇಳಿದ್ರೆ ಮಾಸ್ಟರ್ಗಳ ಪೆಟ್ಟು ಆ ತರ ಬೀಳ್ತಾ ಇತ್ತು, ರಜಾ ಸಿಗಲಿ ಅಂತ ಬಹಳ ಖುಷಿ ಪಡ್ತಾ ಇದ್ವಿ. ಅದೇ ರೀತಿಯಲ್ಲಿ ನಾವು ಕಾಲೇಜನ್ನ ಕಾಲೇಜಿಗೆ ಹೋದಂತ ಸಂದರ್ಭದಲ್ಲಿ ಮಳೆ ಇನ್ನೂ ಜಾಸ್ತಿ ಹೊಡಿತಾ ಇತ್ತು, ಆವಾಗ ಬೇಜಾರಾಗ್ತಾ ಇತ್ತು, ಅಯ್ಯೋ ಕಾಲೇಜಿಗೆ ಹೋಗೋದು ಬಾಕಿ ಆಯ್ತಲ್ಲಪ್ಪ ಅಂತ. ಇಂತೆಲ್ಲ ಕಷ್ಟ ನಷ್ಟಗಳನ್ನ ಅನುಭವಿಸಿ ನಮ್ಮ ಹಿರಿಯರು ಬಹಳಷ್ಟು ನೋವನ್ನು ಉಂಡು ಈ ಒಂದು ಆ, ಸೇತುವೆಯ ಮತ್ತು ರಸ್ತೆಯ ಕನಸನ್ನ ಕಂಡಿದ್ರು. ಆ ಒಂದು ಸಂದರ್ಭದಲ್ಲಿ ಒಂದು ವರ್ಷ ಬಂದಂತಹ ಬಹುದೊಡ್ಡ ಮಳೆಯಲ್ಲಿ ಈ ಈ ಗ್ರಾಮ ಬಹಳ ಕುಗ್ರಾಮವಾಗಿ ರೂಪುಗೊಂಡಂತಹ ಸಂದರ್ಭದಲ್ಲಿ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಇದೇ ಮಲ್ಲೂರು ಗ್ರಾಮದ ನಿವಾಸಿ ಶ್ರೀಮನ್ ಅಜ್ಜಿಕುಟ್ಟಿರ ಪಿ ಅಪ್ಪಣ್ಣನವರು ಎಂ ಎಲ್ ಎ ಆಗಿ ಕರ್ನಾಟಕ ಮೈಸೂರು ರಾಜ್ಯದ ಕೈಗಾರಿಕೆಯ ಕೈಗಾರಿಕಾ ಮಂತ್ರಿಯಾಗಿ ನೇಮಕಗೊಂಡಿದ್ರು. ಅವರ ಒಂದು ಪ್ರಯತ್ನದ ಪರವಾಗಿ ಒಂದು ಕಿರು ಸೇತುವೆ ಈ ಗ್ರಾಮದಲ್ಲಿ ಸ್ಥಾಪನೆ ಆಯಿತು. ನಂತರದ ದಿನಗಳಲ್ಲಿ ಆ ಸೇತುವೆ ಹಾಳಾದಂತಹ ಸಂದರ್ಭದಲ್ಲಿ ಮತ್ತೊಂದು ಸರ್ಕಾರದ ವತಿಯಿಂದ ಮತ್ತೊಂದು ಒಂದು ಸಣ್ಣ ಸೇತುವೆ ನಿರ್ಮಾಣ ಆಗಿತ್ತು. ಅದರಲ್ಲೂ ಸಹ ಸಣ್ಣ ಒಂದು ಮಳೆ ಬಂದರೂ ಸಹ ಪ್ರವಾಹ ಬರತಕ್ಕಂತಹ ಸಂದರ್ಭದಲ್ಲಿ ರೋಡ್ ಬ್ಲಾಕ್ ಆಗಿ ನಾವು ಬಹಳ ಅನಾನುಕೂಲವನ್ನ ಅನುಭವಿಸ್ತಾ ಇದ್ವಿ. ಆ ಸಂದರ್ಭದಲ್ಲಿ ಆಗಿನ ಜಿಲ್ಲಾಧಿಕಾರಿಗಳಾದಂತಹ ಶ್ರೀಮತಿ ಜಯಂತಿರವರನ್ನ ನಾವು ಬಹಳ ಕೃತಜ್ಞರಾಗಿ ನೆನೆಸ್ಕೊಳ್ಬೇಕು. ಈ ಸಂದರ್ಭದಲ್ಲಿ ಅವರು ಆ ಪ್ರವಾಹ ಬಂದಂತಹ ಸಂದರ್ಭದಲ್ಲಿ ಇಲ್ಲಿ ವೀಕ್ಷಣೆಯನ್ನ ಮಾಡಿ ಅಧಿಕಾರಿಗಳಿಗೆ, ಅಲ್ಲ ಇದಕ್ಕೆ ಒಂದು ಫ್ಲೈಓವರ್ನೇ ನೀವು ನಿರ್ಮಾಣಕ್ಕೆ ಒಂದು ಮಾಸ್ಟರ್ ಪ್ಲಾನ್ ಅನ್ನ ಮಾಡಿ ಅಂತ ಹೇಳ್ತಕ್ಕಂಥ ಆದೇಶವನ್ನು ಮಾಡಿದ್ರು. ಕೆಲವೇ ದಿವಸಗಳಲ್ಲಿ ಅವರ ವರ್ಗಾವಣೆಯು ಸಹ ಆಯ್ತು. ಅಲ್ಲಿಗೆ ಆ ಯೋಜನೆ ನೆನೆಗುದಿಗೆ ಬಿತ್ತು. ನಂತರದ ದಿವಸಗಳಲ್ಲಿ ಆಗಿನ ಉಸ್ತುವಾರಿ ಸಚಿವರಾಗಿದ್ದಂತಹ ಶ್ರೀಮಾನ್ ಸೀತಾರಾಮರವರು ಸುಮಾರು ತೊಂಬತ್ತು ಲಕ್ಷ ರೂಪಾಯಿಗಳ ಅನುದಾನದ ಅಂದಾಜು ವೆಚ್ಚವನ್ನು ತರೆ ತಯಾರು ಮಾಡಲು ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟಿದ್ರು. ಆ ಸಂದರ್ಭದಲ್ಲಿ ಆ ಸರ್ಕಾರ ಪತನವಾಯಿತು. ಕೆಲವೇ ದಿವಸಗಳಲ್ಲಿ ಆ ಯೋಜನೆಯು ಸಹ ನೆನೆಗುದಿಗೆ ಬಿತ್ತು. ನಂತರದ ದಿವಸಗಳಲ್ಲಿ ಶ್ರೀಮಾನ್ ಸಾರಾ ಮಹೇಶ್ ರವರು ಅವರು ಕೆಲವು ಕೆಲವು ಕೆಲವಷ್ಟು ಮಟ್ಟಿಗೆ ಈ ಒಂದು ಸೇತುವೆ ನಿರ್ಮಾಣಕ್ಕೆ ಒಲವನ್ನು ತೋರಿದ್ರು. ಅಲ್ಲೂ ಸಹ ಸರ್ಕಾರ ಪತನವಾಗಿ ಅವರ ಕನಸು ಸವತ ನನಸಾಗದಂತ ಸಂದರ್ಭದಲ್ಲಿ ನಮ್ಮ ಹಣೆಬರೆ ಆ ಥರ ಇತ್ತು. ಆದರೆ ದೈವ ಸ್ವರೂಪಿಯಾಗಿ ಈ ಪಂಚ ಈ ಭಾಗದ ಭಾಗ್ಯ ದೇವತೆಯಾಗಿ ನಮ್ಮ ಕ್ಷೇತ್ರದ ಶಾಸಕರಾದಂತಹ ಶ್ರೀಮಾನ್ ಕೆ ಜಿ ಬೋಪಯ್ಯನವರು ಅವರಿಗೆ ಪೂರಕವಾಗಿ ಆಗಿನ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಈ ಇದು ನಮ್ಮ ಮಲ್ಲೂರು ಭಾಗದ ಗ್ರಾಮ ಪಂಚಾಯತ್ ಸದಸ್ಯರಾದಂತಹ ಶ್ರೀಮಾನ್ ಚಕ್ಕೆರ ಅಯ್ಯಪ್ಪನವರು ಮತ್ತು ನಾವೆಲ್ಲ ಗ್ರಾಮಸ್ಥರ ಅವಿರತ ಪ್ರಯತ್ನದ ಫಲವಾಗಿ ನಮಗೆ ಒಂಬತ್ತು ಏಳು ಕೋಟಿ ರೂಪಾಯಿಗಳ ಒಂದು ಅನು ಅಂದಾಜು ಪಟ್ಟಿಯನ್ನ ಅನುಮೋದನೆಯನ್ನು ದೊರಕಿಸಿಕೊಳ್ಳಲು ಶ್ರೀಮಾನ್ ಬೋಪಯ್ಯನವರು ಕಾರಣಕರ್ತರಾಗಿದ್ದಾರೆ. ಅದಕ್ಕೆ ತಮ್ಮೆಲ್ಲರ ಪರವಾಗಿ, ಮಲ್ಲೂರು ಗ್ರಾಮಸ್ಥರ ಎಲ್ಲರ ಪರವಾಗಿ ಅವರಿಗೂ ತುಂಬು ತುಂಬು ಹೃದಯದ ಧನ್ಯವಾದಗಳನ್ನು ಸಹ ನಾ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ಅವರ ಜೊತೆ ಬಾಲಂಗೋಚಿಯಾಗಿ ಓಡಾಡಿ ಕೆಲಸವನ್ನು ಮಾಡಿದ ಶ್ರೀಮಾನ್ ಚಕ್ಕೆರ ಅಯ್ಯಪ್ಪ ಅವರಿಗೂ ಸಹ ನಾನು ಎಲ್ಲರ ಪರವಾಗಿ ಧನ್ಯವಾದಗಳನ್ನ ಹೇಳ್ತಾ ಇದ್ದೇನೆ. ಹಾಗೆಯೇ ಈ ಒಂದು ಏಳು ಕೋಟಿ ರೂಪಾಯಿಗಳ ಅನುದಾನ ಸಾಲದೆ ಹೋದಂತಹ ಸಂದರ್ಭದಲ್ಲಿ ಮತ್ತೆ ಕೆ ಜಿ ಬೋಪಯ್ಯನವರು ನಮ್ಮನ್ನ ಬೆಂಗಳೂರಿಗೆ ಕರೆಸಿಕೊಂಡು ಮತ್ತೆ ಹೆಚ್ಚುವರಿಯಾಗಿ ಎರಡೂವರೆ ಕೋಟಿ ರೂಪಾಯಿಗಳ ಅನುದಾನವನ್ನ ಎರಡನೇ ಕಂತಿನಲ್ಲಿ ದೊರಕಿಸಿಕೊಟ್ಟು ನಮಗೆ ಬಹಳ ಸಹಾಯವನ್ನು ಮಾಡಿದ್ದಾರೆ. ಈ ಒಂದು ಕರ್ಸ್ ಕಾರ್ಯವನ್ನ ನಾವು ಊರಿನ ಜನ ಯಾವತ್ತೂ ನಾವು ಮರೆಯೋದಿಲ್ಲ ಸರ್, ನಿಮ್ಮನ್ನ ನಾವು ಕೃತಜ್ಞರಾಗಿ ನೆನೆಸ್ಕೊಳ್ತೇವೆ ಅಂತ ಈ ಸಂದರ್ಭದಲ್ಲಿ ನಾನು ಕೇಳ್ಕೊಳ್ತಾ ಇದ್ದೇನೆ. ಅದರಿಂದ ಈ ಒಂದು ಸೇತುವೆ ಮತ್ತು ಈ ಒಂದು ರಸ್ತೆಗಳ ನಿರ್ಮಾಣದಿಂದ ಈ ಮಲ್ಲೂರು ಗ್ರಾಮದ ಘನತೆ ಬಹಳಷ್ಟು ದೊಡ್ಡದಾಗಿದೆ. ಇಲ್ಲಿ ಬಂದರಂತ ನಮ್ಮೆಲ್ಲರ ನೆಂಟರಿಷ್ಟರು ಇದೇನು ಹೈವೇ ತರ ಇದೆ ನಿಮ್ಮ ಊರಿನ ಕಾಮಗಾರಿಗಳು ಅಂತ ಬಹಳ ಖುಷಿಯನ್ನ ಪಡ್ತಕ್ಕಂತ ಒಂದು ಸಂದರ್ಭದಲ್ಲಿ ನಾವು ನಿಜವಾಗಲೂ ಇದಕ್ಕೆ ಸಹಾಯವನ್ನು ಮಾಡಿದ ಪ್ರತಿಯೊಂದು ಇಲಾಖೆಯವರು, K R D C L ಆಗಿರ್ಬೋದು, ಹಾಗೇನ ಎಂ ಎಲ್ ಎಗಳಾಗಿರ್ಬೋದು, ಎಂ ಎಲ್ ಸಿಗಳಾಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ಕಾಂಟ್ರಾಕ್ಟರ್ ಆಗಿರ್ಬೋದು, ಪ್ರತಿಯೊಬ್ಬರಿಗೂ ಈ ಒಂದು ಸಂದರ್ಭದಲ್ಲಿ ಅವರಿಗೆ ನಮನಗಳನ್ನು ಸಲ್ಲಿಸುತ್ತಾ ನನ್ನ ಪ್ರಾಸ್ತಾವಿಕ ಭಾಷಣವನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್.
ಸಾವಿರದ ಒಂಬೈನೂರ ಎರಡ್ ಸಾವಿರದ ಹದಿಮೂರರಲ್ಲಿ ನಮಗೆ ಒಂದು ಅವಕಾಶ ಸಿಕ್ತು. ನನ್ನನ್ನು ಪಂಚಾಯಿತಿಗೆ ನಿಂತು ಅತ್ಯಧಿಕ ಮತಗಳಿಂದ ಈ ಭಾಗದ ಗಿರಿಜನಗಳು ಹಾಗೂ ಎಲ್ಲ ಜನಾಂಗಿಯವರು ನನ್ನನ್ನು ಅತಿ ಅಮೂಲ್ಯ ಮತಗಳಿಂದ ನನ್ನನ್ನು ಗೆಲ್ಲಿಸಿದರು. ಆ ಗೆಲ್ಲಿಸುವ ಗೆಲ್ಲುವಂಥ ಸಂದರ್ಭದಲ್ಲಿ ಐದುಗಳು ಸತತವಾಗಿ ನಮ್ಮ ಮಾಜಿ ಸ್ಪೀಕರ್ ಆಗಿದ್ದು ಇದ್ದರು. ಅವರ ಜೊತೆ ನಾನು ಆಡಿ ಕೆಲವು ಅನುದಾನಗಳನ್ನು ತಂದೆ. ಎರಡನೇ ಬಾರಿಗೆ ನಿಂತಾಗ ಇನ್ನು ಹೆಚ್ಚಿನ ಕಳೆದ ಸಾರಿ ಫಸ್ಟ್ ಟೈಮ್ ನಿಂತಗಿಂತ ಎರಡನೇ ಸಾರಿಗೆ ನೂರೈವತ್ತು ಅಂತರ ಓಟಲ್ಲಿ ನಾನು ಗೆದ್ದೆ. ಅದಕ್ಕೆಲ್ಲರಿಗೂ ಮತದಾರರಿಗೂ ನಾನು ಚಿರಋಣಿಯಾಗಿದ್ದೇನೆ. ನಾನು ಏನಾದರೆ ನಿಂತ ಸಂದರ್ಭದಲ್ಲಿ ಈ ಊರಿಗೆ ಒಳ್ಳೆಯ ಕೆಲಸವನ್ನು ಮಾಡಬೇಕಂತ ನನ್ನ ಅನಿಸಿಕೆ ಇತ್ತು. ಸಾವಿರದ ಒಂಬೈನೂರ ಹತ್ತೊಂಬತ್ತರ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕೊರೋನಾ ಕಾಲದಲ್ಲಿ ನಾನು ಬೋಪಯ್ಯನವರ ಹತ್ರ ಹೋದೆ. ಬೋಪಯ್ಯನವರೇ, ನಮ್ಮ ಗ್ರಾಮಕ್ಕೆ ಬಂದಿದ್ದೀರಾ, ಮೂರು ಹಾಡಿಗಳಂತ ಗಿರಿಜನ ಇರುವಂತ ವಾಸ ಇರುವಂತ ಸ್ಥಳ, ನಾವು ಬಹಳ ನೊಂದು ಬೆಂದು ನಾವು ದೀಪದಂತ ಜಾಗದಲ್ಲಿ ಇದ್ದೇವೆ. ಜೊತೆ ಜೊತೆಲಿ ನಮ್ಮ ಕೃಷ್ಣ ಗಣಪತಿಯು ಸಹ ಇದ್ದರು. ಮಡಿಕೇರಿಗೆ ಅವರ ಮನೆಗೆ ಹೋದಂತ ಸಂದರ್ಭದಲ್ಲಿ ಈ ಮೊದಲೇ ಸಾವಿರದ ಎರಡ್ ಸಾವಿರದ ಹದಿನಾರರಲ್ಲಿ ಕೊಡಗಿನ ಉಸ್ತುವಾರಿ ಅಂತ ಸೀತಾರಾಮರು ಇದ್ದಾಗ ನಮ್ಮ ಗ್ರಾಮ ಪಂಚಾಯತಿಗೆ ಒಂದು ಕಾರ್ಯಕ್ರಮಕ್ಕೆ ಬಂದಾಗ ಆ ಅಪ್ಪಚ್ಚಿಯವರು ನನ್ನ ಕೇಳಿದ್ರು, ಏನ್ ಕೆಲಸ ಬೇಕು ಹೇಳಂತ ಹೇಳಾಗ, ಇಲ್ಲ ನಮಗೆ ಸೇತುವೆ ಬೇಕು, ರಸ್ತೆ ಬೇಕಂತ ಕೇಳಿದ ಸಂದರ್ಭದಲ್ಲಿ ಇವರು ಅವರು ಸೀತಾರಾಮರವರು ಮನೆಗೆ ಬರ್ತಾರೆ, ನೀನ್ ಬಾ ಅಂತ. ನಾನು ಕೇಳಿದೆ, ನಾನು ಹೇಗೆ ಬರೋದಂತ ತಲೆ ಪರಿಚಿಕೊಂಡೆ. ಯಾಕೆ ಅಂತ ಹೇಳಿದ್ರೆ ಕೆಲವು ಸಂದರ್ಭದಲ್ಲಿ ಬಿಜೆಪಿಯ ಮನೆಗೆ ಹೋದಾಗ ಕಾಂಗ್ರೆಸ್ಸರಿಗೆ ಅದೇನೋ ಒಂದು ಮಾತುಗಳು ಬರುತ್ತೆ, ಕಾಂಗ್ರೆಸ್ ಮನೆಗೆ ಬಿಜೆಪಿ ಹೋದಾಗ ಅದು ವಾಸ್ತವ್ಯ, ಇವನೇನೋ ಅಲ್ಲಿ ಏನೋ ವ್ಯವಹಾರ ಮಾಡ್ತಾ ಇದ್ದಾರೆ ಅಂತೇಳಿ ನಾನು ಹೋಗ್ಲಿಲ್ಲ. ಇದನ್ನೆಲ್ಲ ನಾ ಅಪ್ಪುಚ್ಚಿಯವರವರಿಗೆ ಬಿಟ್ಟೆ, ಪೋರಂಗಡ ಅಪ್ಪಚ್ಚಿಯವರಿಗೆ. ಅವರು ಹೋದ ಮೇಲೆ ತದನಂತರದಲ್ಲಿ ನಾನು ರಸ್ತೆಯಲ್ಲಿ ನಿಂತುಕೊಂಡು ಸೀತಾರಾಮರವನ್ನು ಕೇಳಿದೆ, ಸರ್ ನೀವು ಒಂದು ದಿವಸ ನಮ್ಮ ರಸ್ತೆ ರಕ್ಷ ರಸ್ತೆಯನ್ನ ವೀಕ್ಷಣೆ ಮಾಡಬೇಕು, ನಮ್ಮ ಸೇತುವೆಯನ್ನ ವೀಕ್ಷಣೆ ಮಾಡಬೇಕಂತ ಹೇಳೋ ಸಂದರ್ಭದಲ್ಲಿ, ಇಲ್ಲ ನಾನು ಕಾರ್ಯಕ್ರಮಗಳಿದೆ ನಾನು ಹೋಗ್ತೇನೆ ಅಂತ ಹೇಳೋದು, ಅವರು ತುರ್ತಾಗಿ ಹೋದಂತ ಸಂದರ್ಭ ಸಂದರ್ಭದಲ್ಲಿ ನಾನು ಮಾಡಿಕೊಡ್ತೇನೆ ಅಂತ ಹೇಳೋ ಸಂದರ್ಭದಲ್ಲಿ ಎರಡೇ ತಿಂಗಳಲ್ಲಿ ತೊಂಬತ್ತು ಲಕ್ಷವನ್ನ ಅನುದಾನವನ್ನ ಅಂದಾಜು ಪಟ್ಟಿ ಮಾಡಿದರು. ಈ ಅಂದಾಜು ಪಟ್ಟಿ ಅಂತ ಮಾಡೋ ಸಂದರ್ಭದಲ್ಲಿ ಕೆಲವೇ ಮೂರನೇ ತಿಂಗಳಲ್ಲಿ ಸರ್ಕಾರ ಪತನವಾಗಿ ಹೋಗಿತ್ತು. ಅದು ತದನಂತರ ಮೂರು ತಿಂಗಳಾದ್ಮೇಲೆ ಐದನೇ ತಿಂಗಳು ಬಂದಾಗ ಕುಮಾರಸ್ವಾಮಿಯ ಸರ್ಕಾರ ಬಂತು. ಸ್ವಲ್ಪ ಮಾನ್ಯರಲ್ಲಿ ಅರಿಕೆಯಲ್ಲಿ ಬಹಳ ಒಂದು ಗೊಂದಲ ಇತ್ತು. ಸಾರಾ ಮಹೇಶನವರು ಕೊಟ್ಟರು, ಸೀತಾರಾಮ್ ಅವರು ಕೊಟ್ಟರು ಅಂತ ಬಹಳ ಒಂದು ಪ್ರಚಾರ ಇತ್ತು. ನನ್ನಲ್ಲಿ ದಾಖಲಾತಿ ಸಹಿತ ನಾನು ಮಾತನಾಡ್ತೇನೆ. ಸಾರಾ ಮಹೇಶನವರು ಬಂದಾಗ ಅವರನ್ನ ಈ ಸ್ಥಳೀಯ ಒಬ್ಬ ಮುಖಂಡರು ಸುಬ್ರಹ್ಮಣ್ಯಂ ಅಂತ ನಾವು ಮೂಕ ದೇವೇನವರು ನಮ್ಮನ್ನು ಒತ್ತಡ ಹಾಕಿ ನಮ್ಮ ಎಲ್ಲ ನೀರುಗಳು ಆವರ್ತ ಪ್ರದೇಶ ಪ್ರದೇಶವನ್ನ ನೋಡ್ಲಿಕ್ಕೆ ಬಂದಿದ್ರು. ಅವ್ರು ನನ್ನನ್ನು ಕೇಳಿದ್ರು, ಎಷ್ಟು ಜನ ಈ ವಾಸ ಇದ್ದಾರೆ ಅಂತ ಕೇಳೋದ ಸಂದರ್ಭದಲ್ಲಿ ಮೂರು ಕಾಲೋನಿಗಳು, ಸಂಪರ್ಕ ರಸ್ತೆ ಇದೆ, ಮೂರು ಸಾವಿರ ಜನಗಳಿದ್ದಾಗ ಅವ್ರು ಏನು ಬಾಯಿ ಬಿಡಲಿಲ್ಲ, ಹೋದ್ರು. ಹೋದ ಮೇಲೆ ತದನಂತರ ಒಂದು ವಾರದಲ್ಲಿ ಅವರ ಮಡಿಕೇರಿಗೆ ಅವರ ಕಚೇರಿಗೆ ಹೋದೆ. ಕಚೇರಿಗೆ ಹೋದಂಥ ಸಂದರ್ಭದಲ್ಲಿ ಮಾಡ್ತೇನೆ ಅಂತ ಅಧಿಕಾರಿಗಳಿಗೆ ಸರ್ವೆಗೆ ಸೂಚನೆಯನ್ನು ಕೊಟ್ಟರು. ಅಧಿಕಾರಿಗಳು ಅದನ್ನ ಆಕ್ಷನ್ ಪ್ಲಾನ್ ಮಾಡಲಿಲ್ಲ, ಅಂದಾಜು ಪಟ್ಟಿಯನ್ನು ಸೇರಿಸಿಲ್ಲ. ಇದು ತಮ್ಮಗಳೆಲ್ಲ ಗಮನದಲ್ಲೇ ಇರಲಿ. ನಾನು ಮತ್ತು ಕೃಷ್ಣ ಗಣಪತಿಯವರು ಹೋದಾಗ ನಾವು ಮೂರು ಕೋಟಿಗಳು ಸ್ಯಾಂಕ್ಷನ್ ಆಗಿದೆ ಅಂತ ಹೇಳುವಂತ ಒಂದು ಪ್ರಚಾರ ಇತ್ತು. ಹೋದಾಗ ಅಂದಾಜು ಪಟ್ಟಿಯಲ್ಲಿಲ್ಲ, ಯಾವ ಲಿಸ್ಟ್ ಇಲ್ಲ, ಅಧಿಕಾರಿಗಳು ನಾವು ಮಾಡಲಿ ಅಂತ ನಮ್ಮ ಬೋಪಯ್ಯನವರಿಗೆ ಹೇಳಿದ್ರು. ಅಲ್ಲಿಂದ ಇಪ್ಪತ್ತನೇ ವಿಷಯಕ್ಕೆ ಬಂದಾಗ ನಾನು ಬೋಪಯ್ಯನವರ ಮನೆಗೆ ಹೋದಾಗ ಅವರನ್ನ ಎಲ್ಲವನ್ನ ನಾನು ಏನೋ ಹೋದಾಗ ಒಳ್ಳೆ ಕೊರೋನಾ ಕಾಲ ಇತ್ತು ಹತ್ತೊಂಬತ್ತರಲ್ಲಿ. ಆ ಈ ಎಲ್ಲಿ ಸರ್ಕಾರದಲ್ಲಿ ದುಡ್ಡಿಲ್ಲ, ಕೊರೋನಾ ಬಂದಿದೆ ಅಂತ ಹೇಳದಂತದಲ್ಲಿ ಅವ್ರೇನೋ ಮೈಸೂರಿನ ಕೆ ಆರ್ ಡಿ ಸಿ ಎಲ್ಗೆ ಒಂದು ಸೂಚನೆಯನ್ನು ಕೊಟ್ಟರು. ನೀವು ನಿಟ್ಟೂರು ಗ್ರಾಮ ಪಂಚಾಯತಿಗೆ ಹೋಗಿ ಮಲ್ಲೂರು ಎಂಬ ಗ್ರಾಮದಲ್ಲಿ ನೀವು ಸರಿಯಾದ ಸರ್ವೆಯನ್ನು ಬಂದು ಅದರೊಂದು ಅಂದಾಜು ಪಟ್ಟಿಯನ್ನ ಮಾಡಿಕೊಡಿ ಅಂತ ಹೇಳ್ತಾ ಸಂದರ್ಭದಲ್ಲಿ ತಾವುಗಳು ಇಂಜಿನಿಯರ್ಗಳು ಬಂದಿದ್ರು. ಆಗ ನಮ್ಮ ಇಲ್ಲಿ ಒಂದು ತಿಥಿ ಸತ್ತ ನಡೀತಿತ್ತು ನಮ್ಮ ಇದರ ಪಕ್ಕದಲ್ಲಿ. ಆ ತಿಥಿ ಮನೆಗೆ ಓಡೋಡಿ ಬಂದಾಗ ಇಂಜಿನಿಯರ್ ಸಂಪರ್ಕ ಮಾಡಿದಾಗ ಒಂದೆರಡು ಮೂರು ಗ್ರಾಮಸ್ಥರನ್ನ ಕರೆತಂದು ನಾವು ಈ ರಸ್ತೆಯನ್ನೆಲ್ಲ ವೀಕ್ಷಣೆಯನ್ನ ಮಾಡಿ ರಸ್ತೆ ಮತ್ತು ಸೇತುವೆಗಳನ್ನ ನೀರನ್ನೆಲ್ಲ ಮಾಡಿ ನೋಡಿ ಅವ್ರು ಹೋದಾಗ ಕೆಲವೇ ಎರಡು ತಿಂಗಳಲ್ಲಿ ಅಂದಾಜು ಪಟ್ಟಿ ತಯಾರು ಮಾಡಿ ಇಡೀ ಕರ್ನಾಟಕ ಜಿಲ್ಲೆಯಲ್ಲಿ ಇನ್ನೂರ ಅರವತ್ತ ಏಳು ಬೇಡಿಕೆಗಳು ಇದ್ರು ನಮ್ಮ ಕೊಡಗು ಜಿಲ್ಲೆಯಲ್ಲಿ ನಿಟ್ಟೂರು ಪಂಚಾಯತಿಯನ್ನು ಆಯ್ಕೆ ಮಾಡಿದ್ರು. ಅದು ಬೋಪೆಯವರಿಗೆ ಸ ಬೋಪೆಯವರಿಗೆ ಸಲ್ಲುವಂತ ಒಂದು ವಿಷಯ. ಎರಡನೇ ಸ್ಯಾಂಕ್ಷನ್ ಶಿವಮೊಗ್ಗ ಜಿಲ್ಲೆಗೆ ಬಹುಶಃ ಯಡಿಯೂರಪ್ಪನವರು ಮಾಡಿದ್ರು, ಕೆಲವು ಈಶ್ವರಪ್ಪನ ಗೊತ್ತಿಲ್ಲ. ಅಲ್ಲಿ ಅಂದಾಜು ಹದಿನೆಂಟು ಕೋಟಿ, ನಮಗೆ ಅಂದಾಜು ಏಳು ಕೋಟಿ ಆಕ್ಷನ್ ಪ್ಲಾಗಿ ಕೆಲವು ದಿನಕ್ಕೆ ಟೆಂಡರ್ ಕಾಲ ಆಯಿತು, ಕೆಲಸವನ್ನ ಮಾಡಿದರು. ಕೆಲಸ ಮಾಡಿದಂಥ ಸಂದರ್ಭದಲ್ಲಿ ಸೇತುವೆಗೆ ಏಳು ಕೋಟಿಯಷ್ಟು ಅನುದಾನವನ್ನ ಕೊಟ್ಟಿದ್ರು. ಸೇತುವೆ ಹಳೆಯ ಸೇತುವೆಗಿಂತ ಹದಿನಾರು ಅಡಿ ಎತ್ತರದಲ್ಲಿ ಅವರು ಎಸ್ಟಿಮೇಟ್ ಅನ್ನ ಮಾಡಿದ್ರು. ಹದಿನಾರು ಅಡಿ ಎತ್ತರ ಇದ್ದಾಗ ಈ ರಸ್ತೆಗಳು ಸುಮಾರು ಹನ್ನೆರಡರಿಂದ ಹದಿಮೂರು ಅಡಿ ತಗ್ಗಿತ್ತು. ಅಂತ ಸಂದರ್ಭದಲ್ಲಿ ನಾವು ಮತ್ತೆ ಬೋಪಯ್ಯನವರನ್ನ ಸಂಪರ್ಕ ಅವರನ್ನ ಸಂಪರ್ಕ ಮಾಡಿದ್ದೇವೆ. ಸಂಪರ್ಕವನ್ನ ಮಾಡಿದಂತ ಸಂದರ್ಭದಲ್ಲಿ ಓ ಅವ್ರು ಕೇಳಿದ್ರು, ಈ ಕೊರೋನಾ ಕಾಲದಲ್ಲಿ ಇನ್ನೆಷ್ಟು ನೀನು ದುಡ್ಡು ಕೇಳ್ತೀಯ, ಎಲ್ಲ ನಿನಗೆ ಆಗ್ಬಿಡ್ತದೆ ಅಂತ ಅವ್ರ ಮಾತನ್ನು ಹೇಳಿದ್ರು. ಅವ್ರನ್ನ ಬೇಡಿಕೊಂಡೆ, ಬೋಪಯ್ಯನವರೇ ದಯಮಾಡಿ ನಮ್ಮ ಊರನ್ನ ಬದುಕಿಸಿ, ನಾವು ದೀಪದಲ್ಲಿದ್ದೇವೆ ಅಂತ ಹೇಳಿದ ಸಂದರ್ಭದಲ್ಲಿ ಎರಡೂವರೆ ಕೋಟಿಯನ್ನ ಕೊಟ್ಟರು ಯಾವುದು ಕಿರು ಸೇತುವೆಗೆ. ತದನಂತರ ರಸ್ತೆ ಬೇಕಿತ್ತು, ಪುನಃ ಹೋದೆ ಅವರಿಗೆ ಹತ್ರ. ಅವರು ನಾವು ವಿಧಾನಸೌಧದ ಒಳಗೆಯೂ ಹೊರಗೆಯೂ ನಾನು ಬಿಡ್ಲಿಲ್ಲ. ಒಳಗೆ ನುಗ್ಗುವಾಗ ಕೇಳೋದು, ಬೋಪಯ್ಯಣ್ಣ ಎಂತ ಮಾಡಿದೀರಾ ಅಂತ. ಹೊರಗೆ ನಿಂತಾಗ ಹೋಗೋ ಸಂದರ್ಭದಲ್ಲಿ ಏನ್ ಮಾಡಿ ಅಂತ. ನನಗೆ ಬೈದ್ರು ಸತ್ತ ಪರವಾಗಿಲ್ಲ, ನಾನು ಅವರನ್ನ ನಿರಂತರವಾಗಿ ಫೋನ್ ಮೂಲಕ ಸಂಪರ್ಕ ಮಾಡ್ತಾ ಇದ್ದೆ. ನಿಜವಾಗಿಯೂ ನಾವು ಊರಿನವರು ಒಂದು ತೀರ್ಮಾನ ಮಾಡಿಕೊಂಡಿದ್ದೆವು, ಉದ್ಘಾಟನೆ ದೇವರು ದೇವರು ಮಾಡಿದರೆ ಅವರ ನಾಮಫಲಕ ಅಲ್ಲ, ಅವರ ವಿಗ್ರಹನೇ ಮಾಡಿಸ್ಬೇಕಂತ ನಮ್ಮ ಒಂದು ಅನಿಸಿಕೆ ಇತ್ತು. ನಮ್ಮ ದುರದೃಷ್ಟದಿಂದ ಆಗ್ಲಿಲ್ಲ. ಏನೇ ಇರಲಿ, ನಾವು ಸದಾ ನಾವು ಗ್ರಾಮಸ್ಥರು ಅವ್ರನ್ನ ನೆನೆಸ್ಕೊಂಡೇ ಇದ್ದೀವಿ. ಇಡೀ ಕೊಡಗು ಜಿಲ್ಲೆಗೆ ಇದೊಂದು ಮಾದರಿ ಸೇತುವೆ ಆಗಿದೆ. ನಾನು ಅನೇಕ ಪತ್ರಕರ್ತಗಳನ್ನ ಕೇಳಿದೆ, ಇಂಥ ಸೇತುವೆ ಎಲ್ಲಾದ್ರೂ ಇದೆ ಅಂತ ಅಂತ ಕೇಳೋ ಸಂದರ್ಭದಲ್ಲಿ, ಇಲ್ಲೇ ಸೂರ್ಯಣ್ಣ, ಇದು ನಿಮ್ಮಲ್ಲೇ ಕಾಣ್ತಾ ಇರುವಂತ ಸೇತುವೆ. ಇಡೀ ಕಾವೇರಿ ಭಾಗಮಂಡಲ ಕ್ಷೇತ್ರದಲ್ಲಿ ಫ್ಲೈಓವರ್ ಮಾಡಿ ಆಗಿತ್ತಿಲ್ಲ. ನಮ್ಮ ಸೇತುವೆ ಯಾವುದಾದ್ರೆ ಭೂಕಂಪ ಆದ್ರೂ ಸತ್ತ ಸೇತುವೆ ಅಲ್ಲಾಡೋದಿಲ್ಲ. ಸುಭಿಕ್ಷವಾಗಿ ಒಂದು ಹೈವೇ ರೀತಿಯಲ್ಲಿ ಇಲ್ಲಿ ವಾಹನಗಳು ಗಿರಿಜನರಾಗಲಿ ನಮ್ಮ ಜನಾಂಗಿ ಆಗಲಿ ಸುಭಿಕ್ಷವಾಗಿ ಓಡಾಡ್ತಾ ಇದ್ದಾರೆ. ಇದೆಲ್ಲ ನಮ್ಮ ಊರಿನ ಮಹಾಲಿಂಗೇಶ್ವರವರ ಒಂದು ಕೃಪೆ. ನಾನು ಗ್ರಾಮ ಪಂಚಾಯತಿಯಲ್ಲಿ ನಿಂತು ನನ್ನನ್ನು ಚುನಾಯಿಸಿದ ಜನರಿಗೆ ಏನ್ ಮಾಡ್ಬೇಕಂತ ಹೇಳೋದನ್ನ ನಾನು ಮಾಡಿ ತೋರಿಸ್ಕೊಟ್ಟಿದ್ದೇನೆ. ಸಾಕು, ಹತ್ತು ವರ್ಷಗಳ ಕಾಲ ಪಂಚಾಯಿತಿಯಲ್ಲಿ ಕೆಲಸ ಮಾಡಿದ್ದೇನೆ. ನನ್ನ ಕೆಲಸವನ್ನು ಮನಗಂಡಂತ ಶಾಸಕರುಗಳು, ಜಿಲ್ಲಾ ಸಮಿತಿಗಳು ನನ್ನ ಕೇಂದ್ರ ಸರ್ಕಾರ ನಾಮಿನೇಟ್ನಾಗಿ ದಿಶಾ ಕಮಿಟಿಗೆ ಹೋಗಿದ್ರು, ನನ್ನ ಕಳಿಸಿದ್ರು. ಅಲ್ಲಿ ಹೋದ ಸಂತ ಸಂಬಂಧ ಸಂದರ್ಭದಲ್ಲಿ ನಮ್ಮ ಎಂ ಎಲ್ ಸಿ ಅವರು, ಎಂ ಎಲ್ ಎಗಳು, ಅಪ್ಪಚರಂಜನವರು ಎಲ್ಲರೂ, ಪ್ರತಾಪ್ ಸಿಂಹ ಅವರು ಕೂತಿದ್ದಾಗ ನಾನು ಅಧಿಕಾರಿಗಳನ್ನ ಬಿಟ್ಟಿಲ್ಲ, ತರಟೆಗೆ ತಗೊಳ್ತಿದ್ದೆ. ಒಬ್ಬ ಅಧಿಕಾರಿ ಟ್ರಾನ್ಸ್ಫಾರ್ಮರ್ ಅನ್ನ ಕತ್ಕೊಂಡು ಹೋಗಿದ್ದ. ನಾನು ಸಭೆಯಲ್ಲೇ ನಾನು ಅವನ ತಾಕೀತು ಮಾಡಿ ಕೆಲವೇ ದಿವಸದಲ್ಲಿ ಸೂಚನೆಯನ್ನ ನಮ್ಮ ಎಂ ಎಲ್ ಸಿ ಅವರು, ಬೋಪಯ್ಯನವರು, ಪ್ರತಾಪ್ ಸಿಂಹ ಅವರು ಅವರಿಗೆ ಸೂಚನೆ ಕೊಟ್ಟು ಕೆಲವೇ ದಿವಸದಲ್ಲಿ ಟ್ರಾನ್ಸ್ಫಾರ್ಮರ್ ಅನ್ನ ಇಳಿಸಿದ್ರು. ಅವರ ಮೇಲೆ ಎಫ್ I R ಸತ ಆಗಿದೆ. ಇಂಥ ಒಳ್ಳೆ ಕೆಲಸಗಳನ್ನ ನಾನು ಮಾಡಿದ್ದೇನೆ. ಇವೆಲ್ಲ ಕೆಲಸ ಮಾಡಬೇಕಾದ್ರೆ ನಮ್ಮ ಊರಿನ ಯುವ ಪಡೆ ಬಹಳ ಒಂದು ಸಹಕಾರವನ್ನು ಕೊಟ್ಟಿದ್ದಾರೆ.
ನನ್ನ ಮೇಲೆ ಕೆಲವು ಹೊರಗಿನ ಜನಕ್ಕೆ ಅಸೂಯೆಗಳಿತ್ತು. ಏನು ಸೂರ್ಯ ಮಾಡಿದ್ದಾನೆ ಸೂರ್ಯ ಮಾಡಿದ್ದಾನೆ ಅಂತ ಒಂದು ಪ್ರಚಾರ ಕೊಟ್ಟಾಗ ನಾನು ಎಲ್ಲಿಯೂ ಎದೆಗುಂದಿಲ್ಲ. ನಾನು ಮಾಡ್ತಾ ಇದ್ದೆ, ನಾನು ಸಮಾಧಾನ ಆಗಿದ್ದೆ. ಬೆಂಗಳೂರಲ್ಲಿ ವಾಟ್ಸಪ್ಪಲ್ಲಿ ಹಾಕಿದ್ರು, ಗ್ರಾಮೀಣ ಪ್ರದೇಶಕ್ಕೆ ಇಷ್ಟು ಹಣದ ಅವಶ್ಯಕತೆ ಇತ್ತಂತ ಬೆಂಗಳೂರಿನ ವಾಟ್ಸಪ್ನಲ್ಲಿ ಹಾಕಿದ್ರು. ಭೂಪೇಂದ್ರ ಕೇಳಿದ್ರು ಅದು ಯಾರಂತ. ಈ ಸ್ಥಳೀಯ ಮಟ್ಟದಲ್ಲಿ ವಾಟ್ಸಪ್ ಹಾಕ್ಲಿಕ್ಕೆ ಹೆದರಿಕೆಯಿಂದ ಹೋಗಿ ಬೆಂಗಳೂರಲ್ಲಿ ಯಾರೋ ಮೊಬೈಲಿಂದ ಹಾಕಿದ್ರು. ಇರ್ಲಿ, ಅವ್ರಿಗೆ ದೇವರು ಒಳ್ಳೇದ್ ಮಾಡ್ಲಿ. ಅಪಪ್ರಚಾರಗಳಿತ್ತು. ಹದಿಮೂರು ಕೋಟಿ ಹಣವನ್ನು ಸೂರ್ಯ ತಂದಿದ್ದಾನೆ, ಬೋಪಯ್ಯನಿಗೆ ಐದು ಕೋಟಿ, ಮೂರು ಕೋಟಿ ಸೂರ್ಯನಿಗೆ ಅಂತ. ಅದಿರ್ಲಿ, ಅವರು ಹೇಳೋ ಹವ್ಯಾಸ, ಅವ್ರು ಹೇಳ್ಕೊಂಡೇ ಇರ್ಲಿ, ಸಮಾಜಕ್ಕೆ ಒಂದು ಒಳ್ಳೆಯ ಕೆಲಸವನ್ನು ಮಾಡ್ಲಿ. ನಾನು ಎಲ್ಲದಕ್ಕೂ ಆ ಮಹಾಲಿಂಗೇಶ್ವರ ಈ ಊರಿನ ಮೂರು ದೇವರ ಅವರ ಪಾದಕ್ಕಿಟ್ಟು ನಾನು ಕೆಲಸ ಮಾಡಿದ್ದೇನೆ. ಅಲ್ಲದೆ ವಿನಃ ನನ್ನ ಕೈಯಿಂದ ಹಣ ಮುಗಿದಿದೆ ಅಲ್ಲ, ಖರ್ಚಾಗಿದೆ ಅಂದ್ರೆ ನಾನು ಒಂದು ರೂಪಾಯಿಯನ್ನ ಯಾವ್ದು ಕಾಯಿ ಚಾಚಿಲ್ಲ. ಇದು ದೇವರ ಸತ್ಯವಾಗಿ ನಾನು ಹೇಳ್ತಾ ಇದ್ದೇನೆ. ಏನೇ ಇರಲಿ, ನಿಮ್ಮ ನಿಮ್ಗಳ ಸಹಕಾರವಿದೆ. ಹಾಗೆ ಸುಮಾರು ಜಾಗ ಕೊಟ್ಟಂತ ದಾನಿಗಳಿಗೂ, ಮಣ್ಣು ಕೊಟ್ಟಂತ ದಾನಿಗಳಿಗೂ, ಹಾಗೂ ನಮ್ಮ ಸಿ ಆರ್ ಸಿ ಬ್ಯಾಂಕಿನ ಈ ಜಾಗವನ್ನು ಕೊಟ್ಟಂತ ನಮ್ಮ ಕೃಷ್ಣ ಗಣಪತಿ ಸದಸ್ಯರುಗಳಿಗೂ ಎಲ್ಲರಿಗೂ ಧನ್ಯಗಳ ಧನ್ಯವಾದಗಳನ್ನ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೇನೆ. ಜೈ ಹಿಂದ್.
ಈ ಊರಿನ ಜನರದ್ದು ಬಹಳ ಅದೃಷ್ಟವಂತರು. ಈ ಸಂಭ್ರಮಕ್ಕೆ ಬಂದಿರುವಂತ ನಮ್ಮ ಮೆಂಬರ್ ಆಫ್ ಪಾರ್ಲಿಮೆಂಟ್ ಯಡಿಯೂರವರೇ, ರಾಜರನ್ನ ನೋಡ್ಲಿಕ್ಕೆ ಮೈಸೂರಿಗೆ ಹೋಗ್ತವೆ, ಆದ್ರೆ ರಾಜರವರು ಖುದ್ದಾಗಿ ನಮ್ಮ ಈ ಊರಿಗೆ ಬಂದಿರೋದು ದೊಡ್ಡ ವಿಷಯ. ಎಲ್ಲರೂ ನಮ್ಮ ರಾಜನವರಿಗೆ ಒಂದು ಚಪ್ಪಳೆ ಹೊಡೀರಿ. ನಾವೆಲ್ಲ ಅದೃಷ್ಟವಂತರು. ಈ ನಾವು ಯಾವ ಜಾಗದಲ್ಲಿ ಕೂತಿದ್ದೇವೆ, ಈ ಜಾಗದಲ್ಲಿ ಮೊದಲು ಮಳೆಗಾಲದಲ್ಲಿ ನೀರು ಬಂದು ತುಂಬಿ ಈ ಊರಿನ ಜನರು ತಮ್ಮ ತಮ್ಮ ಮನೆಗೆ ಹೋಗ್ಲಿಕ್ಕಾಗಿಲ್ಲ, ಬಹಳ ಕಷ್ಟದಲ್ಲಿದ್ರು. ನಮ್ಮ ಮಾವನವರು ಹೇಳ್ತಿದ್ರು, ಹೊಳೆ ಬ ಮಳೆ ಬರುವಾಗ ಏನ್ ಮಾಡೋದು, ಹೊಳೆ ತುಂಬಿ ಹೋಗ್ತದೆ, ಬಹಳಷ್ಟು ಗರೀಬರಿದ್ದಾರೆ, ಬಹಳಷ್ಟು ಜನರಿದ್ದಾರೆ, ಬಹಳಷ್ಟು ಮಕ್ಕಳಿದ್ದಾರೆ, ಅವರು ಅವರ ಕಾರ್ಯ ಮಾಡ್ಬೇಕು, ಸ್ಕೂಲ್ಗೆ ಹೋಗ್ಬೇಕು, ಕಾಲೇಜಿಗೆ ಹೋಗ್ಬೇಕಿತ್ತು. ಅದಕ್ಕಾಗಿ ಇಲ್ಲಿ ಒಂದು ಬ್ರಿಡ್ಜ್ ಆಗ್ಬೇಕಿತ್ತು. ಬಹಳಷ್ಟು ವರ್ಷದಿಂದ ಕಷ್ಟಪಡ್ತಿದ್ರು. ಆದ್ರೆ ನಮ್ಮ ಊರಿನ ಅಯ್ಯಪ್ಪನವರು ಹಾಗೂ ಚಿಮ್ಮಣಮಣ ಕೃಷ್ಣ, ನಾನ್ ನೋಡ್ತಾ ಇದ್ದೆ ಯಾವಾಗಲೂ ಇಲ್ಲಿ ತೋಟಕ್ಕೆ ಬರೋತ್ತಿಗೆ ಇವರೆಲ್ಲ ಇರುವೆ ತರ ಹೋಗೋದು ಬರೋದು ಹೋಗೋದು ಬರೋದು, ಎಲ್ಲಿ ಹೋಗ್ತಾರೆ ಎಲ್ಲಿ ಬರ್ತಾರೆ ಯಾರಿಗೂ ಗೊತ್ತಿರ್ಲಿಲ್ಲ. ನಿಜವಾಗ್ಲೂ ಹೇಳ್ತೇನೆ ನಾನು, ಯಾರನ್ನ ಕಾಣ್ತಾರೆ ಏನ್ ಮಾಡ್ತಾರೆ ಆವಾಗ ಆವಾಗ ನಮಗೆ ಸ್ವಲ್ಪ ಸ್ವಲ್ಪ ಹೇಳ್ತಾ ಇದ್ರು, ನಾವು ಶ್ರಮ ಪಡ್ತಿದ್ವಿ, ಇಲ್ಲಿ ಬ್ರಿಡ್ಜ್ ಮಾಡ್ಬೇಕು, ಬಹಳಷ್ಟು ಜನರು ಕಷ್ಟ ಪಡ್ತಿದ್ದಾರೆ ಅಂತ. ಹಾಗಾಗಿ ಕೆ ಜಿ ಬೋಪಯ್ಯನವರ ಆಶೀರ್ವಾದದಿಂದ, ಬಹಳಷ್ಟು ಜನರ ಆಶೀರ್ವಾದದಿಂದ, ಅವರ ಅಯ್ಯಪ್ಪನವರ ಶ್ರಮದಿಂದ ಇಲ್ಲಿ ಇವತ್ತು ಈ ಸೇತುವೆ ಆಗಿದೆ. ಈ ಸೇತುವೆ ಮಹತ್ವ ಏನಂದ್ರೆ, ಹಳೆ ಸೇತುವೆ ಇತ್ತು ಒಂದು ಇಪ್ಪತ್ತು ಅಡಿ ಕೆಳಗಡೆ, ಈ ಸೇತುವೆ ಆಗಿರೋದು ನಲವತ್ತೈವತ್ತು ಅಡಿ ಮೇಲೆ. ಇದರಲ್ಲಿ ಸಾವಿರಾರು ಟ್ರಕ್ ಮಣ್ಣು ತಂದು ಹಾಕಿ ಈ ಸೇತುವೆಯನ್ನು ಮೇಲೆ ಎತ್ತಿದ್ದಾರೆ. ಅದಕ್ಕೆ ಬಹಳಷ್ಟು ಕಷ್ಟ ಇತ್ತು, ಮಣ್ಣು ಸಿಗ್ತಿರ್ಲಿಲ್ಲ, ಏನ್ ಮಾಡೋದು ಏನ್ ಮಾಡೋದು ಅಂತ ಒದ್ದಾಡ್ತಿದ್ರು. ಅಯ್ಯಪ್ಪನವರು ತಲೆ ಕೆಡಿಸ್ಕೊಂಡು ಆ ಕಡೆ ಈ ಕಡೆ ಓಡಾಡಿ ಎಲ್ಲರನ್ನ ಕೇಳಿ ಈಗ ಈ ಸೇತುವೆಯನ್ನು ಮಾಡಿದ್ದಾರೆ. ನಾವು ಊರಿನ ಪರವಾಗಿ ತುಂಬಾ ಹೃದಯದ ಧನ್ಯವಾದ ಅರ್ಪಿಸ್ತೇನೆ. ಇದೇ ತರ ನಮ್ಮ ಮಲ್ಲೂರು ವಿಲೇಜ್ ಅಭಿವೃದ್ಧಿ ಆಗಲಿ ಎಲ್ಲರ ಸಹಾಯದಿಂದ ಅಂತೇಳಿ ಈ ಮಾತನ್ನು ಮುಗಿಸ್ತೇನೆ.
ಯಾಕೆಂತ ಹೇಳಿದ್ರೆ ನಾವೆಲ್ಲ ಇಲ್ಲೇ ಹುಟ್ಟಿ ಬೆಳೆದಿದ್ದು. ಈಗ ತಾನೇ ಹೇಳಿದಾಗೆ ಇಲ್ಲಿ ಮರ್ಚಿಯ ಬೆಳ್ಳೆಪ್ಪನವರು ಇದ್ದಾರೆ. ಹದಿನೈದರ ಒಂದು ತಿಂಗಳು ನದಿ ದಾಟಕ್ಕೆ ಆಗ್ತಿತ್ತಿಲ್ಲ. ಆಗ ನಮ್ಮ ಪ್ರಸ್ತಾವದಲ್ಲಿ ಹೇಳಿದ್ರು ಎ ಪಿ ಅಪ್ಪನವರು ಸೇತುವೆ ನಿರ್ಮಾಣ ಮಾಡಿದ್ರು. ಎರಡು ಸೇತುವೆ ಮುರಿದು ಒಂದು ದೋಣಿ ಇತ್ತು. ನಾವು ಹೈಸ್ಕೂಲ್ ಹೋಗ್ಬೇಕಾದ್ರೆ ಚಕ್ಕೆರ ಮಾದಪ್ಪನವರು ಫಿಸಿಕಲ್ ಡೈರೆಕ್ಟರ್, ಅವರು ನಾವೆಲ್ಲ ಬಂದು ದೋಣಿ ಕಾಯೋದು. ನಾವು ಮಕ್ಕಳು ದೋಣಿ ಅವನು ಒಂದ್ಸಲ ಎರಡು ಸಲ ಬಿಟ್ಟ ಮೇಲೆ ಹೋಗು ಅಂತ ಹೇಳಿ ವಾಪಸ್ ಕಳ್ಸೋದು. ಅಂತ ಸ್ಥಿತಿಯಲ್ಲಿ ಮತ್ತೆ ಒಂದು ಸೇತುವೆ ನಿರ್ಮಾಣ ಮಾಡಿ, ಅದು ಕೆಳಮಟ್ಟದಲ್ಲಿ ಇತ್ತು, ಸಂಪರ್ಕ ಇಲ್ಲ, ಇಲ್ಲ ದಾರಿ ಇಲ್ಲ. ನಮ್ಮ ಮನೆಯಲ್ಲಿ ವಾಹನ ನಿಲ್ಲಿಸಿ ಕೆಲವರು ಬರ್ತಿದ್ರು. ರಾತ್ರಿ ಬಂದವರಿಗೆ ಟಾರ್ಚ್ ಇಲ್ಲ, ಹೊತ್ತೆ ಕಟ್ಟಿಕೊಡುವುದು. ಹಾಗೆ ನದಿಯ ಸಂದರ್ಭದಲ್ಲಿ ನಾವು ಕೆಲವು ಜನ ಊರಿನಲ್ಲಿ ಸೇರಿಸಿ ಗಾಂಧಿ ಜಯಂತಿ ದಿವಸ ಅಂತ ಹೇಳಿ ಒಂದು ಲಿಂಕ್ ರಸ್ತೆ ಮಾಡುದು. ಅದಕ್ಕೆ ಬಹಳ ಹೋರಾಟ ಮಾಡಿ ಆ ಲಿಂಕ್ ರಸ್ತೆ ಆಯಿತು. ಈ ಸೇತುವೆ ಕಟ್ಟುವ ಸಮಯದಲ್ಲಿ ಅದು ದೊಡ್ಡ ಉಪಕಾರ ಆಯಿತು ಇಡೀ ಜನರಿಗೆ. ಈಗ ವಾಹನ ಹೆಚ್ಚಾಯಿತು, ಎಲ್ಲರೂ ಅಲ್ಲೇ ಹೋಗೋದು ಬರೋದು ಆಯಿತು. ಆಮೇಲೆ ಸೇತುವೆ ಕಟ್ಟುವಾಗ ಈಗ ಸೂರ್ಯನವರು ಹೇಳಿದ ಹಾಗೆ ಚಿಕ್ಕ ಸೇತುವೆ ಆಗೋದಿಲ್ಲ, ಇದಕ್ಕೆ ಫ್ಲೈ ಓವರ್ಗೆ ಆಗಿತ್ತು ಹೇಳಿ ಈಗ ನೋಡಿದವರಿಗೆ ಯಾರು ಗೊತ್ತಾಗುದಿಲ್ಲ ಸೇತುವೆ ಉತ್ತಮ ಆಗಿದೆ ಅಂತ ಹೇಳಿ. ಆ ಮಟ್ಟದಲ್ಲಿ ಇದ್ದಿದ್ದು ಇದಕ್ಕೆ ಮಣ್ಣು ತುಂಬಿಸಿ ಇಷ್ಟು ಉತ್ತಮವಾಗಿ ಮಾಡಿಕೊಟ್ಟಿದ್ದಕ್ಕೆ ಇವತ್ತು ಇಷ್ಟು ಹೆಮ್ಮೆ ಪಡಬೇಕು. ನಾವು ಒಂದೇ ಹೇಳೋದು, ಈಗ ಈಗ ತಾನೇ ಕೊಡಗಿನ ರಾಜಕೀಯ ಸ್ವಲ್ಪ ಹಿನ್ನೆಲೆ ನೋಡಿದ್ರೆ ಆ ಪಕ್ಷನ ಬೈಯೋದು, ಈ ಪಕ್ಷನ ಬೈಯೋದು, ವೈಯಕ್ತಿಕವಾಗಿ ಬೈಯೋದು, ಅದು ಎಲ್ಲ ಬೇಡ. ಇನ್ನು ಇನ್ನು ದೇಶ ಉತ್ತಮ ಕೆಲಸ ಮಾಡಲಿ. ಆಗ ಹೇಳಿದ ಹಾಗೆ ಗೆದ್ದು ಬಂದ ಎಲ್ಲರಿಗೂ, ಸಂಸದರು ಅಷ್ಟೇ, ಶಾಸಕರು ಅಷ್ಟೇ, ಎಂ ಎಲ್ ಸಿ ಅವರು ಎಲ್ಲರಿಗೂ ಒಂದಾಗಿ ಕಾರ್ಯ ನಡೆಸಬೇಕು. ಮೂಲ ನಿವಾಸಿಗಳಿಗೆ ಸ್ವಲ್ಪ ಆದ್ಯತೆ ಕೊಡಬೇಕು. ಯಾರೋ ಹೊರಗಿನಿಂದ ಬಂದಂತವ್ರನ್ನ ಮೆಚ್ಚಿಸೋದು, ಅವರಿಗೆ ಪೈಸಾ ಗ್ಯಾರಂಟಿ ಕೊಡೋದು, ಆಮೇಲೆ ಇಲ್ಲಿಯ ಸಂಸ್ಕೃತಿ ನಾಶ ಆಗ್ತದೆ. ಅದರಿಂದ ಅದರಿಂದ ತಾವಿಗೆ ಒಂದೇ ಮಾತು, ಎಲ್ಲ ರಾಜಕೀಯ ಬೈದಾರನ್ನ ಬಿಡಿ, ಹೋರಾಟ ಉತ್ತಮ ಕೆಲಸಕ್ಕೆ ಹೋರಾಟ ಮಾಡಿ. ಇದೊಂದು ಸಂಭವ, ಇದಕ್ಕೆ ಎಲ್ಲರೂ ಹಿರಿಯರು ದುಡ್ದಿದ್ದಾರೆ, ಎಲ್ಲರಿಗೂ ಶುಭವಾಗಲಿ, ರಾಜಕೀಯದಲ್ಲಿ ಎಲ್ಲರೂ ಉತ್ತಮವಾಗಿ ಬಾಳುವ ಅಂತ ಹೇಳಿ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.